Hi friends, fact to fact ಚಾನಲ್ಗೆ ನಮಸ್ಕಾರ. ಭಾರತದ ಏಕೈಕ ಪುರುಷ ನದಿ ಯಾವುದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸಂಪೂರ್ಣವಾಗಿ ಎಲ್ಲಿ ಸ್ಕಿಪ್ ಮಾಡದೆ ಈ ವಿಡಿಯೋ ಫುಲ್ ಇಂಟ್ರೆಸ್ಟ್ ಆಗಿರುತ್ತೆ, ದಯವಿಟ್ಟು ನೋಡಿ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ಆ ನದಿ ಯಾವುದು, ಭಾರತದ ಏಕೈಕ ಪುರುಷ ನದಿ ಯಾವುದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಪೂರ್ಣ ತಿಳಿಯೋಣ.
ಭಾರತ ನದಿಗಳ ದೇಶ. ವಿವಿಧ ದೇಶಗಳ ನದಿಗಳು ಇಲ್ಲಿ ಹರಿಯುವುದನ್ನು ನಾವು ಕಾಣುತ್ತೇವೆ. ಉದಾಹರಣೆ ಗಂಗಾ, ಸರಸ್ವತಿ, ಯಮುನಾ, ನರ್ಮದಾ, ತಾಪಿ ಇತ್ಯಾದಿ ನದಿಗಳು ನಮ್ಮ ದೇಶದಲ್ಲಿವೆ. ಇದರಿಂದ ರೈತರಿಗೂ ಖಾಸಗಿ ಕಂಪನಿಗಳಿಗೂ ಹಾಗೂ ತುಂಬ ಅನುಕೂಲವಾಗಿವೆ. ಭಾರತದ ನದಿಗಳ ಇತಿಹಾಸ ಇಂದಿನದು ಅಲ್ಲ, ಬಹಳ ಹಳೆಯದು. ನದಿಗಳು ಶತಮಾನಗಳಿಂದಲೂ ತಮ್ಮ ಶುದ್ಧತೆಯನ್ನು ಕಾಪಾಡಿಕೊಂಡಿದ್ದಾವೆ. ಇವು ನಿರಂತರವಾಗಿ ಆಯಾ ದಿಕ್ಕುಗಳಲ್ಲಿ ಹರಿಯುತ್ತಿರುತ್ತವೆ. ಗಂಗೆಯಂಥ ಪವಿತ್ರ ನದಿ ಉಲ್ಲೇಖವು ಧರ್ಮ ಗ್ರಂಥಗಳಲ್ಲಿಯೂ ಇದೆ. ಪುರಾಣಗಳಲ್ಲಿ ಯಮುನೆಯ ಶುದ್ಧತೆಗಾಗಿ ಪೂಜಿಸಲಾಗುತ್ತದೆ ಎಂದು ವೇದಗಳಲ್ಲಿ ನೋಡಬಹುದು. ಗಂಗೆ, ಗೋದಾವರಿ, ನರ್ಮದಾ, ಸಿಂಧು, ತುಂಗಭದ್ರಾ ಹೀಗೆ ಭಾರತದ ಹರಿಯುವ ಎಲ್ಲ ನದಿಗಳು ಹೆಸರು ಮಹಿಳೆಯರ ಹೆಸರಾಗಿವೆ. ಇದೇ ಕಾರಣಕ್ಕೆ ಭಾರತದ ನದಿಗಳನ್ನು ಸ್ತ್ರೀಗೆ ಹೋಲಿಕೆ ಮಾಡಲಾಗುತ್ತದೆ. ನದಿಯನ್ನು ತಾಯಿ, ಪವಿತ್ರವಾದವಳು ಎಂದು ಪೂಜೆ ಮಾಡಲಾಗುತ್ತದೆ. ಭಾರತದಲ್ಲಿ ದೇವತೆಗಳೆಂದು ನದಿಗಳನ್ನು ಪೂಜಿಸಲಾಗುತ್ತದೆ. ಎಷ್ಟೋ ಭಕ್ತರು ನದಿಯ ದಡದಲ್ಲಿ ಪೂಜೆ ಮಾಡುವುದನ್ನು ನಾವು ನೀವು ನೋಡಿದ್ದೀವಿ. ಆದರೆ ನದಿಯಲ್ಲಿ ಸ್ನಾನ ಮಾಡಿದರೆ ಎಲ್ಲ ಪಾಪಗಳು ಕಳೆಯುತ್ತವೆ, ಪುಣ್ಯ ಸಿಗುತ್ತದೆ ಎಂಬ ನಂಬಿಕೆಯೂ ಇದೆ. ಇತ್ತೀಚೆಗೆ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿಯೂ ಸಾವಿರಾರು ಜನರು ನದಿಯಲ್ಲಿ ಸ್ನಾನ ಮಾಡಿ ತಮ್ಮ ಪಾಪಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಈ ಸಮಯದಲ್ಲಿ ಒಂದು ಪ್ರಶ್ನೆ ಮೂಡುತ್ತದೆ, ಅದೇನೆಂದರೆ ಭಾರತದಲ್ಲಿ ಒಂದೇ ಒಂದು ನದಿ ಮಾತ್ರ ಪುರುಷ ನದಿಯಾಗಿದೆ. ಈ ಪ್ರಶ್ನೆ ನೀವು ಕೇಳಿದರೆ ನಿಮಗೂ ಆಶ್ಚರ್ಯವಾಗಬಹುದು. ಇದು ಯಾವ ನದಿ ಎಂಬುದು ಕುತೂಹಲ ನಿಮ್ಮಲ್ಲಿ ಮೂಡುವುದು ಸಹಜ. ನಿಮಗೆ ಇದು ಯಾವ ನದಿ ಅಂತ ಗೊತ್ತಾದರೆ ಆಶ್ಚರ್ಯ ಪಡಬಹುದು. ಅದು ಯಾವ ನದಿ ಎಂದರೆ ಈ ನದಿ ಬೇರೆ ಯಾವುದೂ ಅಲ್ಲ, ಅದೇ ಬ್ರಹ್ಮಪುತ್ರ ನದಿ. ಈ ನದಿಯನ್ನು ಪುರುಷ ನದಿ ಎಂದು ಕರೆಯಲಾಗುತ್ತದೆ. ಬ್ರಹ್ಮಪುತ್ರ ನದಿಯು ಪುರಾಣದೊಂದಿಗೆ ಸಂಬಂಧವನ್ನು ಹೊಂದಿದೆ. ಇದರಲ್ಲಿ ಹಿಂದೂ ದೇವರಾದ ಬ್ರಹ್ಮನು ಈ ನದಿಗೆ ಜನ್ಮ ನೀಡಿದನು. ಅದರಿಂದ ಬ್ರಹ್ಮಪುತ್ರ ಎಂಬ ಹೆಸರು ಸಂಸ್ಕೃತದಲ್ಲಿ ಬ್ರಹ್ಮನ ಮಗ ಎಂದರ್ಥ.
ಬ್ರಹ್ಮಪುತ್ರ ನದಿಯು ಭಾರತದಲ್ಲಿ ಗಂಡು ನದಿಯಾಗಿರುವ ಏಕೈಕ ನದಿಯಾಗಿದೆ. ಭಾರತದಲ್ಲಿ ಈ ನದಿಯ ಉದ್ದ ಎರಡು ಸಾವಿರ ಒಂಬೈನೂರು ಕಿಲೋಮೀಟರ್. ಇದು ಟಿಬೆಟಿನಲ್ಲಿರುವ ಮಾನಸ ಸರೋವರದಲ್ಲಿ ಹುಟ್ಟುತ್ತದೆ. ಬ್ರಹ್ಮಪುತ್ರ ನದಿಯು ವಿಶ್ವದ ಒಂಬತ್ತನೇ ಅಗಲವಾದ ನದಿಯಾಗಿದೆ. ದೇಶದ ಮೂರನೇ ಅತಿ ದೊಡ್ಡ ನದಿಯಾಗಿದೆ. ಇದು ಅಸ್ಸಾಂನಲ್ಲಿ ಈ ನದಿಯು ಮಜುಲಿ ಎಂಬ ಬಹುದೊಡ್ಡ ದ್ವೀಪವನ್ನು ಸೃಷ್ಟಿಸಿದೆ. ಬ್ರಹ್ಮಪುತ್ರ ನದಿಯನ್ನು ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತದೆ. ಉದಾಹರಣೆ, ಅರುಣಾಚಲ ಪ್ರದೇಶದಲ್ಲಿ ಈ ನದಿಯನ್ನು ದಿಹಾ ಎಂದು ಕರೆದರೆ, ಅಸ್ಸಾಂನಲ್ಲಿ ಅದೇ ನದಿಯನ್ನು ಬ್ರಹ್ಮಪುತ್ರ ಎಂದು ಕರೆಯುತ್ತಾರೆ. ಇನ್ನು ಚೀನಾದಲ್ಲಿ ಈ ನದಿಯನ್ನು ಯಾ ಲು ತಂಗ್ಸ್ ಪು ಎಂದು ಕರೆಯುತ್ತಾರೆ. ಓಕೆ ವೀಕ್ಷಕರೇ, ನೀವು ಬ್ರಹ್ಮಪುತ್ರದ ನದಿಯ ಬಗ್ಗೆ ಸಂಪೂರ್ಣ ತಿಳಿದುಕೊಂಡಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ಈ ಮಾಹಿತಿ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ನಮಸ್ಕಾರ.